ತಾವೆಲ್ಲರೂ ಇಲ್ಲಿ ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿರಿ. ಇದು ಸ್ವಾಮಿ ನಿರ್ಮಲಾನಂದರ ತಪೋಭೂಮಿ. ಅದಕ್ಕಾಗಿ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಸ್ವಾಗತ. ಭಾರತ ಎಂದರೆ ಬೆಳಕು, ಭಾ ಎಂದರೇ ಬೆಳಕು, ರ ತ ಅಂದ್ರೇ ಪ್ರೇಮ. ಭಾರತೀಯರು ಸಂಸ್ಕೃತಿಯ ಮೇಲೆ, ಬೆಳಕಿನ ಮೇಲೆ ಅತ್ಯಂತ ಪ್ರೀತಿ ಉಳ್ಳವರು. ಭಾರತದಲ್ಲಿ ಬಹಳಷ್ಟು ಪ್ರಾಚೀನ ಕಾಲದಿಂದಲೂ ಹಲವಾರು ಜನ ಸಂತ ಮಹಾತ್ಮರಾಗಿ ಹೋಗಿದ್ದಾರೆ. ಅದಕ್ಕಾಗಿ ವಿಶ್ವದಲ್ಲಿ ಭಾರತಕ್ಕೆ ಮಾತೃ ಸಂಸ್ಕೃತಿ ಮತ್ತು ವಿಶ್ವಕ್ಕೆ ಒಂದು ಮೂಲ ಸಂಸ್ಕೃತಿ ಅಂತಂದರೆ ಭಾರತ. ಪ್ರತಿಯೊಬ್ಬರು ಇಲ್ಲಿ ಕೇವಲ ವೇದ, ಉಪನಿಷತ್ತು, ವಚನಶಾಸ್ತ್ರ ಅವುಗಳು ಪುಸ್ತಕಗಳಲ್ಲಷ್ಟೇ ಅಲ್ಲ, ಪ್ರತಿನಿತ್ಯ ಜೀವನದ ಬೆಳಗ್ಗೆಯಿಂದ ಹಿಡಿದುಕೊಂಡು ಸಾಯಂಕಾಲದವರೆಗೆ ಆಚರಣೆಯ ರೂಪಾಂತರ ಕೂಡ ಅವುಗಳನ್ನು ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ. ಪ್ರಾಚೀನ ಕಾಲದಿಂದ ಹಿಡಿದುಕೊಂಡು ಆಧುನಿಕ ಕಾಲದವರೆಗೆ ಎಷ್ಟೇ ವಿಕಾಸ, ಪರಿವರ್ತನ, ಬದಲಾವಣೆಗಳಾದರೂ ಕೂಡ, ಆಧುನಿಕ ವಿಜ್ಞಾನ ಸ್ಪರ್ಶ ಆದರೂ ಕೂಡ, ನಮ್ಮಲ್ಲಿ ಇವತ್ತಿಗೂ ಕೂಡ ಭಕ್ತಿ, ಸಂಸ್ಕಾರ, ಸಂಸ್ಕೃತಿ ಅದು ನಮ್ಮ ರಕ್ತಗತದಲ್ಲೇ ಇದೆ. ಎಲ್ಲಿ ಪೂಜ್ಯತೆ ಇದೆ, ಎಲ್ಲಿ ಶ್ರೇಷ್ಠತೆ ಇದೆ, ಎಲ್ಲಿ ಉತ್ಕೃಷ್ಟತೆ ಇದೆ, ಅಲ್ಲಿ ನಾವು ತಲೆಬಾಗ್ತೀವಿ. ಅಂಥ ಒಂದು ದಿವ್ಯ ಸಂಸ್ಕೃತಿಯಲ್ಲಿ ನಮ್ಮ ಸ್ವಾಮಿ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರು, ಅವರು ಕೂಡ ಮೊದಲು ಅವರಿಗೆ ಜನ್ಮ ಕೇರಳದಲ್ಲಾಯಿತು. ಅವರು ಮಿಲಿಟರಿ ಯೋಧರಾಗಬೇಕು ಅಂತ ಬಹಳಷ್ಟು ಅವ್ರದ್ದು ಕನಸಿತ್ತು. ಮಿಲಿಟರಿ ಯೋಧರಾಗಿ ಮೇಜರ್ ಆದರು. ಅವರು ಭಾರತ ಸರ್ಕಾರದ ವತಿಯಿಂದ ರಷ್ಯಾ ಕಮ್ಯುನಿಸಂ, ಭಾರತ ವಿಭಜನ ಮತ್ತು ಹಿರೋಶಿಮ್ ನಾಗಾಸಾಕಿ ಯುದ್ಧದಲ್ಲಿ ಭಾಗವಹಿಸಿದ್ರು. ಆ ಯುದ್ಧದಲ್ಲಿ ಏನದು ಹಿರೋಶಿಮ್ ನಾಗಾಸಾಕಿ ಯುದ್ಧದ ದುಷ್ಪರಿಣಾಮ ನೋಡ್ತಾರ, ಲಕ್ಷಾಂತರ ಜನ ಸತ್ತದ್ದು. ಅದನ್ನೆಲ್ಲ ನೋಡಿ ಅವರ ಮನಸ್ಸಿನಲ್ಲಿ ಕರುಣ, ದಯಾ ಭಾವನೆ ಜಾಗೃತಗೊಳ್ತದೆ. ಅಂದೇ ಅವರು ರಾತ್ರಿ ನಿರ್ಣಯ ಮಾಡ್ತಾರೆ, ಹಿಂಸಾ ಮಾಡುವ ವೃತ್ತಿಯೇ ಬೇಡ, ಒಂದು ಕಡೆ ಶ್ರೇಷ್ಠವಾದ ವೃತ್ತಿ ರಾಷ್ಟ್ರ ರಕ್ಷಣೆ ಮಾಡುವಂಥದ್ದು ಮಿಲಿಟರಿ ಯೋಧರದಿದೆ. ಆದರೆ ನಾವು ದೇಶವನ್ನು ವಿಕಾಸ ಮಾಡುವುದರಲ್ಲಿ, ನಾವು ದೇಶದ ಆಂತರಿಕ ದ್ವೇಷಗಳಿಂದ, ಘರ್ಷಣೆಗಳಿಂದ ಲಕ್ಷಾಂತರ ಜನರಿಗೆ ಹಿಂಸೆಯನ್ನು ಮಾಡೋದ್ರಿಂದ ಇದು ಧರ್ಮ ಅಲ್ಲ ಅಂತ ತಿಳ್ಕೊಂಡು ಪ್ರತಿಯೊಬ್ಬರಿಗೆ ಧರ್ಮ ಅಂತ ಅನ್ನೋದು ಯಾವುದಂದ್ರೆ ನಮ್ಮ ಆತ್ಮನೇ ನಮ್ಗೆ ಹೇಳ್ತಿದೆ ಯಾವುದು ಧರ್ಮ, ಯಾವುದು ಶ್ರೇಷ್ಠತೆ ಅಂತ ಅನ್ನೋದು. ಪ್ರತಿಯೊಬ್ಬರಿಗೂ ಭಗವಂತನು ತನ್ನ ಅಂತರಾತ್ಮವೇ ತನಗೆ ಸಾಕ್ಷಿಯಾಗಿ ಬದುಕಬೇಕಂತ ಏನು ಹೇಳಿದ್ರು, ಅವರ ಅಂತರಾತ್ಮ ಕನಿಸ್ತು ಇದು ಧರ್ಮ ಅಲ್ಲ, ಇದು ಬೇಡ ಅಂತ ತಿಳ್ಕೊಂಡು ಅಂದೇ ರಾತ್ರಿ ರಾಜೀನಾಮೆ ಪತ್ರವನ್ನು ಕೊಟ್ಟು ಎಲ್ಲ ಕೈ ಇಲ್ದವರು ಕಾಲಿಲ್ಲದವರು ಎಲ್ಲರ ಕಡೆ ಹೋಗಿ ಭೇಟಿಯಾಗಿ ಅವರಿಗೆ ಸಾಂತ್ವನಗಳನ್ನು ಹೇಳಿ ಅಲ್ಲಿಂದ ಅವರು ವಿಶ್ವ ಪರ್ಯಟನ ಯಾತ್ರೆ ಶುರು ಮಾಡ್ತಾರೆ. ಆ ಯಾತ್ರದಲ್ಲಿ ಟಾಲ್ಸ್ಟಾಯ್ ಮೊಮ್ಮಕ್ಕಳು, ಸಾಕ್ರಟೀಸ್, ಹಿಟ್ಲರ್, ಹಾಗೆ ಭಾಳಷ್ಟು ಇವರೇನು ಇರ್ತಾರೆ ಇಂಥವ್ರ ಕಡೆ ಹೋಗಿ ಚರ್ಚೆ ಮಾಡಿ ಅವರು ಮನಪರಿವರ್ತನೆ ಮಾಡುವಂಥ ಕಾರ್ಯಗಳನ್ನು ಮಾಡಿದರು. ಅದರ ಜೊತೆಯಲ್ಲಿ ಜನ್ ಧರ್ಮಗುರುಗಳು, ಇಸಾಯಿ ಧರ್ಮಗುರುಗಳು, ಕ್ರಿಶ್ಚಿಯನ್ ಧರ್ಮಗುರುಗಳು ಮತ್ತು ಫಾರೆಸ್ಟು ಇದೆಲ್ಲವನ್ನು ನೋಡ್ತಾ ನೋಡ್ತಾ ಅವರು ಒಂದು 6 ವರ್ಷ ನಿರಂತರವಾಗಿ ಯಾತ್ರೆ ಮಾಡ್ತಾ 195 ದೇಶಗಳ ಸುತ್ತಿ ಬಂದವರು. ಅದಕ್ಕಾಗಿ ಅವರು 6 ವರ್ಷ ವಿದೇಶದಲ್ಲಿ ಯಾತ್ರೆ ಮಾಡಿ ಹಲವಾರು ಅನುಭವಗಳನ್ನು ಪಡೆದುಕೊಂಡು ಹಲವಾರು ವ್ಯಕ್ತಿಗಳಿಗೆ ಮನಪರಿವರ್ತನೆ ಮಾಡಿ ಅವರು ಹೇಳ್ತಿದ್ರು, ಮನುಷ್ಯನಿಗೆ ಯಾವ ಧರ್ಮ ಶ್ರೇಷ್ಠ ಅಂದರೆ ಈ ಪ್ರಪಂಚವೇ ಒಂದು, ಪೃಥ್ವಿಯೇ ಒಂದು, ಮಾನವ ಜಾತಿಯೇ ಒಂದು, ಮಾನವ ಕುಲವೇ ಒಂದು, ಎಲ್ಲರೂ ಸಹನೆ, ಪ್ರೀತಿ, ಶಾಂತಿಯಿಂದ ಬದುಕದೇ ಅದು ಧರ್ಮ. ಧರ್ಮ ಅಂದ್ರೇನು? ಮಾನವತಾ ಧರ್ಮ ಅನ್ನೋದು ಅತ್ಯಂತ ಶ್ರೇಷ್ಠವಾದದ್ದು. ಮನುಷ್ಯ ಮನುಷ್ಯನನ್ನು ಪ್ರೀತಿಸೋದೇ ಅದು ಶ್ರೇಷ್ಠ ಪೂಜೆ, ಭಗವಂತನ ಪೂಜೆ. ನಾವು ಇನ್ನೊಬ್ಬರನ್ನ ಕಷ್ಟದಲ್ಲಿದ್ದವರನ್ನ ಎತ್ತೋದು, ಬಿದ್ದವರನ್ನ ಸ್ವಲ್ಪ ಕೈ ಕೊಡೋದು, ಕತ್ತಲೆಯಲ್ಲಿದ್ದವರಿಗೆ ಬೆಳಕನ್ನು ತೋರಿಸೋದು ಅದು ಧರ್ಮ ಅಂತ ಅವರು ಭಾವಿಸಿಕೊಂಡು ಹೀಗೆ ಹಲವಾರು ವ್ಯಕ್ತಿಗಳ ಹೃದಯಕ್ಕೆ ಸ್ಪರ್ಶಿಸಿ, ಅವರ ಮಾತುಗಳಿಂದ ಸ್ಪರ್ಶಿಸಿ ಅವರನ್ನು ಮನಪರಿವರ್ತನೆ ಮಾಡಿ ಅವರಿಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದಂಥವರು ಪೂಜ್ಯ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು. ಅವರು ಭಾರತಕ್ಕೆ ಬಂದು ಮೊದಲಿಗೆ ಮೈಸೂರಲ್ಲಿ ಬಂದರು. ಅಲ್ಲಿಂದ ವಿಶ್ವದ ಪರ್ಯಟನ ಯಾತ್ರದ ಬಗ್ಗೆ ಒಂದು ಉಪನ್ಯಾಸ ಆಯೋಜನೆ ಮಾಡಿರ್ತಾರೆ. ಅದು ಭಾಳಷ್ಟು ಪ್ರಭಾವಕಾರಿಯಾಗಿ, ಯಾಕೆಂದ್ರೆ ಅವರು ಹತ್ತಾರು ಭಾಷಾ ಪರಿಣಿತರು ಮತ್ತು ದೇಶವನ್ನು ಕಂಡವರು ಮತ್ತು ಅಷ್ಟೇ ಧೈರ್ಯವಂತರು, ಕರುಣಾವಂತರು. ಅವರು ಅದ್ರ ಜೊತೆಯಲ್ಲಿ ಭಾರತಕ್ಕೆ ಬಂದು ಮತ್ತೆ ಇಲ್ಲಿ 220 ಸ್ಥಾನ ಸುತ್ತಾರೆ ಭಾರತದಲ್ಲಿ. ನೇಪಾಳ, ಹಿಮಾಲಯ, ಜಮ್ಮು ಕಾಶ್ಮೀರ್, ಮಹಾತ್ಮ ಗಾಂಧಿ ಆಶ್ರಮ, ವಿನೋಬಾ ಭಾವೆಯವರು, ಹೀಗೆ ಹಲವಾರು ಜನ ದೊಡ್ಡವರಿಗೆಲ್ಲ ಗಣ್ಯಮಾನ್ಯರಿಗೆ ಭೇಟಿಯಾಗಿ ಆಂಧ್ರ ಪ್ರದೇಶದಲ್ಲಿ ಆಗಿನ ಕಾಲದಲ್ಲಿ ವಿನೋಬಾ ಭಾವೆಯವರು ಭೂದಾನ ಚಳವಳಿಯಲ್ಲಿ ಕೂಡ ಅವ್ರ ಜೊತೆಗೆ ಭಾಗವಹಿಸಿ ಕೊನೆಗೆ ಅವರಿಗೆ ಇನ್ನು ಸಾಕು, ಏನೋ ಶಾಂತಿ ಸಾಧನೆ ಮಾಡಬೇಕು, ಮೌನವಾಗಿರಬೇಕು ಅಂತ ವಿಚಾರ ಮಾಡಿದಾಗ ಆಗಿನ ಕಾಲದಲ್ಲಿ ಫಾರೆಸ್ಟ್ ಅಧಿಕಾರಿಗಳಾದಂಥ ಪಿ ರಾಚಯ್ಯವರು, ಪಿ ರಾಮಚಂದ್ರ ಅವರು, ಕೊಳ್ಳೇಗಾಲ ಅವರು, ಅವರಿಬ್ಬರು ಸಹಕಾರದಿಂದ ಸಿದ್ಧರ ಬೆಟ್ಟಕ್ಕೆ ಬಂದು ಇರಬೇಕಂತ ಇಚ್ಛೆ ಮಾಡಿದಾಗ ಅಲ್ಲಿ ಅವರಿಗೆ ಇಷ್ಟ ಆಗಲ್ಲ. ಅವ್ರು ಎಲ್ಲಿಗೆ ಬರ್ತಾರಂದ್ರೆ ಇಲ್ಲಿ ಈ ಕ್ಷೇತ್ರ ನೋಡ್ಲಿಕ್ಕೆ ಬರ್ತಾರ. ಅವ್ರು ಇಲ್ಲಿ ಬಂದು ನಿಂತ ತಕ್ಷಣನೇ ಕಾಲಕ್ಕೆ ಜಿಂಕೆ ಬಂದು ನಿಲ್ತದೆ. ಅವ್ರಿಗೆ ಅನಿಸ್ತು, ಈ ಜಾಗ ಇದು ಜಿಂಕೆದು ಸೂಚನೆ ಮಾಡಿದ, ನನಗೆ ಇಲ್ಲೇ ಇರಲ್ಲ ಅಂತ. ಅವ್ರಿಗೆ ಇಲ್ಲೇ ಇದ್ರು. ಇದ್ದಾಗ ಇದೊಂದು ಹುಲ್ಲಿನ ಗುಡಿಸಲು ಹಾಕ್ಕೊಂಡಿದ್ರು ಇದ್ರ ಮೊದಲು ಇದ್ರಾಗ. ಆ ಸಂದರ್ಭದಲ್ಲಿ ಇದು ಯಾವುದು ಸ್ಟೆನ್ಸ್ ಇದ್ದಿಲ್ಲ. ಅವಾಗ 50 ವರ್ಷದಿಂದ ಯಾವುದು ಊರುಗಳು ಇದ್ದಿಲ್ಲ, ರಸ್ತೆಗಳು ಇದ್ದಿಲ್ಲ, ಲೈಟಿನ ವ್ಯವಸ್ಥೆ ಅನಾನುಕೂಲ, ನೀರು ಕೂಡ 2 ಕಿಲೋಮೀಟರ್ದಿಂದ ಒಬ್ಬರು ತಂದು ಕೊಡ್ತಿದ್ರು. ಅಂಥ ಪ್ರಸಂಗದಲ್ಲಿ ಅವ್ರು ಧ್ಯಾನ ಮಾಡ್ತಾ ಇರುವಾಗ ಇದು ಯಾವಾಗಲೂ ಆನೆಗಳು ವಾಸ ಮಾಡೋ ಸ್ಥಾನ ಇದು, ಆನೆ ಮತ್ತು ಕಾಡೆಮ್ಮೆಗಳು. ರಾತ್ರಿ ಬಂದು ಏನು ಮಾಡ್ತಿದ್ವು ಅಂದ್ರೆ ಅವ್ರು ಧ್ಯಾನಕ್ಕೆ ಕುಂತಾಗ ಆನೆಗಳು ಬಂದು ಗುಡಿಸಲು ಕೆಡಿಬಿಡೋದು. ಆದರೂ ಅವ್ರೇನು ವಿಚಲಿತ ಆಗ್ತಿದ್ದಿಲ್ಲ, ಹಾಗೆ ಕೊಡ್ತಿರ್ತಾರಂತ. ಊರವರೆಲ್ಲ ಬಂದು ಮತ್ತೆ ರಿಪೇರಿ ಮಾಡಿಕೊಟ್ರು. ಅದಕ್ಕಿದು ಬೇಡ ಅಂತ ತಿಳ್ಕೊಂಡು ಆ ಬಳಿಕ ಕಲ್ಲಿಂದ ಇದನ್ನು ಮಾಡಿದರು. ಇದರಲ್ಲಿ ಅವರು ಇದ್ದಾಗ ಆಗಿನ ಕಾಲದಲ್ಲಿ ಯಾವಾಗ ಫೋನ್ಗಳಿದ್ದಿಲ್ಲ, ಪೋಸ್ಟ್ ಇಲ್ಲಿ ಶುರು ಮಾಡಿದರು. ದಿನ ವಿದೇಶಕ್ಕೆ ನೂರಾರು ಪತ್ರಗಳನ್ನು ಅವ್ರು ಹಾಕ್ತಾ ಇದ್ರು. ಆಗ ವಿದೇಶಿಗರು ಬರಲಿಕ್ಕೆ ಶುರು ಮಾಡಿದಾಗ ಅವ್ರ ಕಡೆ ಯಾಕೆ ಬರ್ತಿದ್ರು ಅಂದರೆ ಒಂದೊಂದು ತಿಂಗಳ ಇದ್ದುಕೊಂಡು ಮೆಡಿಟೇಷನ್ನು ಸಾಧನೆಯನ್ನು ಮಾಡಿ ಶಾಂತಿಯನ್ನು ಅನುಭವ ಪಟ್ಕೊಂಡು ಹೋಗ್ತಿದ್ರು. ಪತ್ರ ಹಾಕ್ತಿದ್ರು, ಈ ತಿಂಗಳ ಇವರು ಈ ದೇಶದವರು ಬರಬೇಕು, ಈ ತಿಂಗಳ ಈ ದೇಶದವರು ಬರಬೇಕಂತ. ಅವ್ರಿಗೆ ಬಂದಾಗ ಇಲ್ಲಿ ಇರ್ಲಿಕ್ಕಾಗಿ ಸಣ್ಣದೊಂದು 4 ಜನ ಇರ್ಲಿಕ್ಕಾಗಿ ಚಿಕ್ಕದ ಅವರೇ ಗುರುಗಳು ಗೆಸ್ಟ್ ಹೌಸ್ ಮಾಡಿದ್ರು. ಅದ್ರ ಜೊತೆಯಲ್ಲಿ ಇಲ್ಲಿ ಒಂದು ಸಲ ಆಸ್ಟ್ರೇಲಿಯಾದವರು ಬರ್ತಾರೆ. ಅವರು ಬಂದಾಗ ಹೊರಗಿಂದ ಎಲ್ಲೇ ನೀರು ಕುಡಿದ್ರು ಅಂದ್ರೆ ಡಿಸೆಂಟ್ರ್ ಆಗೋದು, ಆರೋಗ್ಯ ಕೆಟ್ಟು ಬಿಡೋದು. ಅವಾಗ ಈ ನೀರು ಗುರುಗಳು ಹೇಳ್ತಾರೆ, ಈ ನೀರು ಕುಡಿ ಏನಾಗಲ್ಲ ಅಂತ. ಈ ನೀರು ಕುಡಿದ ಬಳಿಕ ಅವ್ರದ್ದು ಎಲ್ಲ ಆರೋಗ್ಯದ ಸಮಸ್ಯೆ ಏನೇನಿದ್ವು ಅವೆಲ್ಲ ನಿವಾರಣೆ ಆದವು. ಅವಾಗ ಹೇಳಿದ್ರು, ಈ ನೀರಂದ್ರೆ ಇದು ಭಾರತದ ಶ್ರೇಷ್ಠ ಮಿನರಲ್ ವಾಟರ್ದು ಮತ್ತು ತೀರ್ಥ ಸ್ವರೂಪ, ಇದು ಭಾಳ ಶ್ರೇಷ್ಠ ನೀರು ಅಂತ ಹೇಳಿದ್ರು. ಯಾಕಿದು ನೀರಿಲ್ಲದ ಭಾಳ ಶ್ರೇಷ್ಠ ಅಂದ್ರೆ ನೀವು ಆ ಬಳಿಕ ಕುಡಿದು ನೋಡಿ, ಇಲ್ಲಿದೆಲ್ಲ ಜಡಿಬಿಟ್ಟಿ ಅಂದ್ರೆ ಔಷಧೀಯ ಗುಣಗಳು ಈ ನೀರಲ್ಲಿ ಅದಾವ. ಬಾಯಾಗಲ್ಲೇ ಹಾಕೊಂಡ ತಕ್ಷಣ ನಿಮ್ಗೊಂಥರ ಸ್ವಾದ ಬರ್ತದೆ. ಅದಕ್ಕೆ ಇಲ್ಲಿ ಒಳ್ಳೆ ನೀರಿದೆ, ಒಳ್ಳೆ ಗಾಳಿ, ಒಳ್ಳೆ ಆಕ್ಸಿಜನ್ ಸಿಗ್ತದೆ. ಮತ್ತು ನೀವು ಇಲ್ಲಿ ಸುಮ್ಮನೆ ಶಾಂತವಾಗಿ ಕುಳಿತ್ರಂದ್ರೆ ನಿಮ್ಮ ಹೃದಯ ಬಡಿತನೇ ನಿಮಗೆ ಕೇಳಿಸ್ತದೆ. ಇನ್ನೂ ನೀವು ಶಾಂತವಾಗಿ ಕುಳಿತರೆ ನಿಮ್ಮ ಉಸಿರಾಟದ ಸ್ಪಷ್ಟವಾಗಿ ಕೇಳಿಸ್ತದೆ. ಮತ್ತು ಇಲ್ಲಿ ಋತುಮಾನಗಳಿಗನುಗುಣವಾಗಿ ಅನೇಕ ಪಕ್ಷಿಗಳು ಬರ್ತವೆ. ಈ ಕಾಡಲ್ಲಿ ಸಿಂಹ ಒಂದು ಬಿಟ್ಟು ಎಲ್ಲ ಥರ ಇವೆ. ಅದಕ್ಕಾಗಿ ಗುರುಗಳು ಇಲ್ಲಿ 11 ವರ್ಷಗಳ ಕಾಲ ಮೌನಿದ್ರು. 11 ವರ್ಷ ಮೌನ ಇದ್ದಾಗ ಅವರು ಯಾವಾಗಲೂ ಬರಿತಾ ಎಲ್ಲರಿಗೇನೇ ಇತ್ತು ಅಂದ್ರೆ ಬರೆದು ಉತ್ತರಗಳನ್ನು ಹೇಳ್ತಿದ್ರು. 50 ವರ್ಷದ ಹಿಂದೆ ಗುರುಗಳಿಗೆ ಲಂಡನ್ದವರು ಒಂದು ಬ್ರೆಡ್ ಮಾಡೋ ಮಷಿನ್ ಕಳಿಸ್ಯಾರ. ಅವರು ಸ್ವಾಮೀಜಿ ಇದು ಬ್ರೆಡ್ ಮಾಡಿಕೊಡಿ ಬಂದವರಿಗೆ ಅಂತ. ಅವ್ರು ಏನು ಮಾಡ್ತಿದ್ರು ಅಂದ್ರೆ ಬಂದವರಿಗೆಲ್ಲ ಬ್ರೆಡ್ಡು, ಜಾಮು, ಒಂದು ಲಡ್ಡು ಸ್ವಂತ ಮಾಡಿಕೊಡ್ತಿದ್ರು. ಅದು ಮಷಿನ್ ಇಟ್ಟಿವಿ ನಾವು, ಬಳಸಲ್ಲ ಅಂತ. ಈ ರೀತಿಯಾಗಿ ಗುರುಗಳು ಸಾಧನೆಯನ್ನು ಮಾಡ್ತಾ ಇದ್ರು. ಅವರು ಮೌನ ಕಾಲದಲ್ಲಿ 6 ಒಂದು ತಾತ್ವಿಕ ಪುಸ್ತಕಗಳನ್ನು ಬರೆದಿದ್ದಾರೆ. ಮತ್ತು 40 ವರ್ಷ ಅವ್ರು ಈ ಆಶ್ರಮ ಬಿಟ್ಟು ಹೊರಗೆ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಅಂದರೆ, ಯಾವ ಭಕ್ತರ ಮನೆಗೆ ಹೋಗ್ಲಿಲ್ಲ, ಯಾವ ಫಂಕ್ಷನ್ಗೆ ಹೋಗಲಿಲ್ಲ. ಯಾರಾದರೂ ಕೇಳಿದ್ರಂದ್ರೆ ನಾನು ವಿಶ್ವನೇ ನೋಡಿ ಬಂದೀನಿ, ನಂದು ಇದೇ ಶಾಂತಿಯ ಸ್ಥಾನ ಅಂತ ತಿಳ್ಕೊಂಡು ಇಲ್ಲೇ ಅವರು 40 ವರ್ಷ ಧ್ಯಾನ ತಪಸ್ಸನ್ನು ಮಾಡಿದರು. ಅದಕ್ಕಾಗಿ ಈ ಕ್ಷೇತ್ರದಲ್ಲಿ ನೀವು ಬಂದ ತಕ್ಷಣವೇ, ನಿಮ್ಮ ಗೇಟ್ ಒಳಗಡೆ ಬಂದ ತಕ್ಷಣವೇ ಒಂದು ಸಕಾರಾತ್ಮಕದ ಶಕ್ತಿಯ ಅನುಭವ ನಿಮಗೆ ಬರ್ತಿದೆ. ಅಷ್ಟೇ ಅಲ್ಲ, ನಮ್ಮ ಮೈಸೂರಿನ ಮೊದಲಿನ ಜಗದ್ಗುರುಗಳು ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಯವರು ಕೂಡ 1971-72ರಲ್ಲಿ ಈ ಕ್ಷೇತ್ರಕ್ಕೆ ಬಂದು ಇವರು ಪೂಜ್ಯರ ಜೊತೆಗೆ ಭಾಳಷ್ಟು ಚರ್ಚೆಗಳನ್ನು ಅವ್ರು ಮಾಡ್ತಾಯಿದ್ರು. ಅದ್ರ ಜೊತೆಯಲ್ಲಿ ನಿಮಗೆ ಆಶ್ಚರ್ಯ ಅನ್ನುವಂತೆ ಈಶಾ ಫೌಂಡೇಶನ್ದ ಜಗ್ಗಿ ವಾಸುದೇವರು ಕೂಡ ಮೊದಲು ಅವ್ರ ಪರಿವಾರ ಇಲ್ಲಿಗೆ ಬಂದಾಗ ಗುರುಗಳನ್ನು ಮಾತುಗಳು ಕೇಳಿ ಭಾಳಷ್ಟು ಪ್ರಭಾವಿತಕ್ಕೊಳಗಾಗಿ ಮೇಲಿಂದ ಮೇಲೆ ಇಲ್ಲಿ ಬರ್ತಾ ಇದ್ರು ಅವರು. ಅವ್ರಿಗೆ ಏನಾದರೂ ಒಂದು ಹೊಸ ದಿಶಾ, ಇಂದು ಇವತ್ತು ವಿಶ್ವವ್ಯಾಪಕವಾಗಿ ಬೆಳೆಯೋದಕ್ಕೆ ಒಂದು ಹೊಸ ದಿಶಾ ಸಿಕ್ಕಿದ್ದು ಮುಖ್ಯ ಕೇಂದ್ರ ಯಾವುದಂದ್ರೆ ಅವರಿಗೆ ಈ ತಪೋಕ್ಷೇತ್ರ. ಅದಕ್ಕಾಗಿ ಅವರ ಆತ್ಮಚರಿತ್ರೆಯಲ್ಲಿ ಕೂಡ ಸ್ವಾಮಿ ನಿರ್ಮಲಾನಂದರ ಬಗ್ಗೆ ಭಾಳ ಭಾಳ ಚೆನ್ನಾಗಿ ಬರೆದಿದ್ದಾರೆ. ಭಾಳಷ್ಟು ಪ್ರವಚನಗಳಲ್ಲಿ ಕೂಡ ಇವ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಅದಕ್ಕಾಗಿ ಅವ್ರ ಶಿಷ್ಯರು ಇಲ್ಲಿ ಸಾಕಷ್ಟು ಜನ ಬಂದು ಧ್ಯಾನ ಮೌನವನ್ನು ಮಾಡಿ ಹೋಗ್ತಾರೆ. ಇಂಥ ಒಂದು ಇದು ಕ್ಷೇತ್ರ. ಮತ್ತು ಅವರು ಆಧುನಿಕವಾಗಿ ಇಲ್ಲಿ ಏನಷ್ಟು ಭಾಳಷ್ಟು ಮಾಡಲ್ಲ, ಪ್ರಕೃತಿ ಹೇಗಿದೆ ಆ ರೀತಿಯಾಗಿ ಈ ಪ್ರಕೃತಿಯನ್ನು ಇದನ್ನು ಇಲ್ಲಿ ಕಾಪಾಡ್ಕೊಂಡು ಬಂದಿದ್ದಾರೆ. ಮತ್ತು ಒಂದು ಸಲ ಅರಣ್ಯದ ಮಧ್ಯದಿಂದ ಒಂದು ಜಿಂಕೆ ಬರ್ತದೆ. ಜಿಂಕೆಯ ಸಮೂಹ ಬಂದಾಗ ಒಂದು ಮರಿ ಬಂದು ಅವ್ರ ಕಡೆ ಉಳಿದುಕೊಳ್ತದೆ. ಅದು ಹತ್ತಾರು ವರ್ಷ ಅವ್ರ ಕಡೆ ಇದ್ದಾಗ ಅದರ ಹೆಸರು ಬಂಬೆ ಅಂತ ತಾವು ನೋಡ್ಕೊಂಡು ಬಂದ್ರಿ. ಅದು ಅದು ಹೋಗೋದೇ ಇಲ್ಲ. ಎಷ್ಟು ಸ್ನೇಹ ಅಂದರೆ ತಾಯಿ ಮಗುವಿನ ಥರ ಸ್ನೇಹ ಬೆಳೀತಿದೆ. ಒಂದಿನ ಫಾರೆಸ್ಟ್ ಸರ್ಕಾರದಲ್ಲಿ ಯಾವ ಪಕ್ಷಿ ಪ್ರಾಣಿಗಳು ಯಾರು ಸಾಕಬಾರ್ದು ಅಂತ ನಿಯಮ ಮಾಡಿದಾಗ, ಇನ್ನು ಅದನ್ನು ಕಾಡಿಗೆ ಕಳಿಸೋಣ ಅಂತ ವಿಚಾರ ಮಾಡಿದಾಗ ಅದು ತನ್ನಿಂದ ತಾನೇ ಸ್ವ ಇಚ್ಛೆಯಿಂದ ಪ್ರಾಣ ಬಿಡ್ತದೆ. ಅದು ಗುರುಗಳ ಮನಸ್ಸಿನ ಮೇಲೆ ಭಾಳಷ್ಟು ದುಃಖ ಆಗಿ ಅದಕ್ಕಾಗಿ ಅಲ್ಲೊಂದು ಬೊಂಬೆಯ ಸ್ಟ್ಯಾಚ್ಯೂನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಇದೊಂದು ಆಶ್ರಮ. ಈ ಆಶ್ರಮಕ್ಕೆ ತಾವೆಲ್ಲ ನಮ್ಮ ಶ್ರೇಷ್ಠ ಕಲಾವಿದರಾದಂಥ ಉಮಾಶ್ರೀಯವರು ತಮ್ಮ ಎಲ್ಲ ಪರಿವಾರದವರು ಕೂಡಿಕೊಂಡು ತಾವಿಲ್ಲಿ ಬಂದ್ರಿ, ಭಾಳ ಸಂತೋಷ ಆಯಿತು. ನಿನ್ನೆ ಇವತ್ತು 2 ದಿನ ತಾವು ಈ ಕ್ಷೇತ್ರದಲ್ಲಿ ಕಳೆದ್ರಿ. ಯಾಕೆಂದರೆ ಒಂದು ಕಡೆ ನೀವು ಮೊಟ್ಟ ಮೊದಲಿಗೆ ಬಂದ ತಕ್ಷಣವೇ ಗಂಗಾಧರೇಶ್ವರ ಮಂದಿರ, ಅದು ಸ್ವಯಂ ಉದ್ಭವಲಿಂಗ. ಇನ್ನೊಂದು ಈ ಕಡೆ ಅದು ಶಿವನ ಸ್ಥಾನ ಆದರೆ ಇದು ವಿಷ್ಣುವಿನ ಸ್ಥಾನ, ರಂಗಸ್ವಾಮಿಯ ಕ್ಷೇತ್ರ. ಇದು ಎರಡು ಕ್ಷೇತ್ರದ ಮಧ್ಯದಲ್ಲಿ ಇದು ಆಶ್ರಮ. ಹಾಗೆ ನೀವು ಮುಂದೆ ಸ್ವಲ್ಪ ಬಲಗಡೆ ಹೋದಾಗ ಕೆ ಗುಡಿ ಹತ್ರ ಒಂದು ಪರಶುರಾಮರು ಚಂಪಕವನಂತಿದೆ. ಪರಶುರಾಮರು ತನ್ನ ತಾಯಿಯ ಹತ್ಯೆ ಆದಾಗ ಆ ದೋಷ ನಿವಾರಣೆಗಾಗಿ ಹಲವಾರು ವರ್ಷಗಳ ಕಾಲ ಭಾರ್ಗವಿ ನದಿ ಹತ್ರ ತಪಸ್ಸು ಮಾಡಿ ಶಾಪಮುಕ್ತರಾದಂತನ್ನೋದು ಐತಿಹಾಸಿಕ ಪ್ರತೀತಿ ಇದೆ ಕ್ಷೇತ್ರಕ್ಕೆ. ಅದಕ್ಕಾಗಿ ಕರ್ನಾಟಕದಲ್ಲಿ ಐತಿಹಾಸಿಕವಾಗಿ, ಧಾರ್ಮಿಕವಾಗಿ, ಪೌರಾಣಿಕವಾಗಿರುವಂಥ ಕ್ಷೇತ್ರ ಇದು ಬಿಳಿಗಿರಿ ರಂಗನ ಬೆಟ್ಟ. ಇಲ್ಲಿ ಬಂದಂಥವರೆಲ್ಲರಿಗೂ ಶರೀರಕ್ಕೆ, ಮನಸ್ಸಿಗೆ, ಬುದ್ಧಿಗೆ ಸಂತುಷ್ಟಿ, ಸಂತೃಪ್ತಿ ಕೊಡುವಂಥ ಕ್ಷೇತ್ರ. ಎಲ್ಲರಿಗೂ ಕೂಡ ಇಲ್ಲಿ ಸುಮ್ಮನೆ ಇದ್ರೂ ಸಾಕು, ಶಾರೀರಿಕ ಆರೋಗ್ಯ, ಮನೋಸ್ವಾಸ್ಥ್ಯ ಇಲ್ಲಿ ಹೆಚ್ಚಿಸ್ತದೆ. ಯಾಕೆಂದ್ರೆ ಪ್ರಕೃತಿ ಯಾವಾಗಲೂ ನಕಾರಾತ್ಮಕ ವಿಚಾರಗಳನ್ನೆಲ್ಲ ದೂರ ಸರಿಸಿ ಸಕಾರಾತ್ಮಕ ವಿಚಾರಗಳನ್ನೇ ತುಂಬುತ್ತಿದೆ. ನಮ್ಮ ಭಾರತ ದೇಶದಲ್ಲಿ ಏನಾದರೂ ಇವತ್ತು ಬುದ್ಧ, ಮಹಾವೀರ, ಶಂಕರ, ಶರಣರು, ದೊಡ್ಡವರು ಆದಂಥವ್ರು, ಮಹಾತ್ಮರೆಲ್ಲ, ವಾಲ್ಮೀಕಿ ಮಹರ್ಷಿಗಳು ರಾಮಾಯಣ ಬರೆದದ್ದು ಎಲ್ಲಿ ಅಂದರೆ ಅದು ಪ್ರಕೃತಿ ಮಧ್ಯದಲ್ಲೇ. ಪ್ರಕೃತಿ ಅಂದರೆ ಎಲ್ಲರನ್ನ ಕೃತಿಗೊಳಿಸುವುದು, ರೂಪಿಸುವುದು, ರಚಿಸುವುದು. ಆದರೆ ಈ ಪ್ರಕೃತಿಯಲ್ಲಿ ಇರುವಷ್ಟು ಆನಂದ, ದಿವ್ಯಾನಂದ ಮತ್ತೆಲ್ಲಿ ಇಲ್ಲ. ನೋಡಿ, ಇಂಥ ಬೇಸಿಗೆಯಲ್ಲಿ ಕೂಡ ನೀವು ಇಂಥ ಓಪನ್ದಲ್ಲೇ ನೀವು ಕುಳಿತರೆ ನಿಮಗೇನು ಬಿಸಿಲಿನ ಪರಿಣಾಮ ಅನಿಸಲ್ಲ. ಅದಕ್ಕಾಗಿ ಪ್ರಕೃತಿ ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯಾಹ, ಪರೋಪಕಾರಾಯ ದುಹಂತಿ ಗಾವಾಹ, ಪರೋಪಕಾರಾರ್ಥಂ ಇದಂ ಶರೀರಂ. ಪರೋಪಕಾರಕ್ಕಾಗಿಯೇ ಒಂದು ವೃಕ್ಷ ಕೆಲಸ ಮಾಡ್ತಿದೆ, ಪರೋಪಕಾರಕ್ಕಾಗಿಯೇ ನದಿಗಳು ಹರಿತಾ ಇವೆ, ಪರೋಪಕಾರಕ್ಕಾಗಿಯೇ ಆಕಳುಗಳು ಹಾಲು ಕೊಡ್ತವೆ. ಇದರಂತೆ ಮನುಷ್ಯನ ಜೀವನ ಕೂಡ ಇದು ಬಂದಿರೋದು ಎದಕ್ಕಾಗಿ ಅಂದರೆ ಪರರಿಗೆ ಉಪಕಾರ ಮಾಡೋದೇ ಅದು ಧರ್ಮ. ಅದಕ್ಕಾಗಿ ಧರ್ಮ ಅಂತಂದರೆ ಯಾವುದು ಶ್ರೇಷ್ಠವಾದದ್ದಂದ್ರೆ ಸರಳವಾಗಿ, ಸಹಜವಾಗಿ, ನಮ್ಮಿಂದ ಇನ್ನೊಬ್ಬರಿಗೆ ನೋವು ತೊಂದರೆ ಆಗದಂತೆ ನಾವು ಬದುಕೋದೇ ಅದು ಧರ್ಮ. ಅಂತ ಒಂದು ಶ್ರೇಷ್ಠವಾದಂಥ ಪ್ರಕೃತಿ ನಮಗೆ ಸಾಕಾಗುವಷ್ಟು ಹಣ್ಣುಗಳು, ಸಿರಿ ಸಂಪತ್ತುಗಳು, ಮುತ್ತು ರತ್ನಗಳು, ಮನುಷ್ಯನ ಮನೋ ಇಚ್ಛೆಗಳು ಪೂರ್ಣ ಮಾಡುವಂಥವ್ರು ಯಾರಾದ್ರಿದ್ರೆ ಅದು ಭೂಮಾತೆ. ಎಲ್ಲವನ್ನು ಸಹಿಸಿಕೊಂಡು ನಮಗೆ ಬೇಕಾದ್ದನ್ನು ಕೊಡುವಂಥ ಶಕ್ತಿ ಪ್ರಕೃತಿಯಲ್ಲಿದೆ. ಪ್ರಕೃತಿಯಲ್ಲಿರುವಂಥ ಪಕ್ಷಿ ಪ್ರಾಣಿಗಳು ಕೂಡ ಯಾರಿಗಾಗಿ ಕೆಲಸ ಮಾಡ್ತೇವೆ ಅಂದರೆ ಮನುಷ್ಯ ಸುಖವಾಗಿರಲಿ, ಸಂತೋಷವಾಗಿರಲಿ ಅಂತ ತಿಳ್ಕೊಂಡು ಅವು ನಿರಂತರ ಕೆಲಸ ಮಾಡ್ತಾ ಇರ್ತವೆ. ಆದರೆ ಅವುಗಳಷ್ಟು ಸಂತೋಷ ನಾವಿಲ್ಲ. ಅವಕ್ಕೆ ಮನೆ ಇಲ್ಲ, ಅವಕ್ಕೇನು ಬ್ಯಾಂಕಲ್ಲಿ ಹಣ ಇಲ್ಲ, ಹಾಸ್ಪಿಟಲ್ಗಳಿಲ್ಲ, ಆದ್ರೆ ಸದಾ ಸಂತೋಷವಾಗಿರ್ತವೆ. ಬೆಳಿಗ್ಗೆ ಎದ್ದ ತಕ್ಷಣ ಏನಾದರೂ ಒಂದು ನಗುವುದು ಅಥವಾ ಹಾಡೋದು ಏನಾದರೂ ಇತ್ತಂದರೆ ಮನುಷ್ಯನ ಹೊರತು ಎಲ್ಲ ಪಕ್ಷಿಗಳು ಹಾಡ್ತವೆ. ಬೆಳಿಗ್ಗೆ ಎದ್ದ ತಕ್ಷಣ ಚಿಂತೆ ಮಾಡ್ಕೊಂತ ಕೂಡೋರು ಅಂದ್ರೆ ಮನುಷ್ಯನೇ. ಅದಕ್ಕಾಗಿ ಪಕ್ಷಿ ಪ್ರಾಣಿಗಳು ಯಾವಾಗಲೂ ಹಾಡ್ತಾ ಇರ್ತವ, ನಗುತ್ತಾ ಇರ್ತವ, ಸಂತೋಷವಾಗಿರ್ತವ ಮತ್ತು ಏನು ಸಿಗುತ್ತದ ಅದ್ರಾಗ ಸಂತುಷ್ಟವಾಗಿರ್ತವ. ಆದ್ರೆ ಅವುಗಳ ಜೀವನ ವೈಶಿಷ್ಟ್ಯ ಏನಂದ್ರೆ ಕೊನೆಗೆ ತಮ್ಮ ಬದುಕಿನಲ್ಲಿ ತಾವು ಪ್ರಾಣ ಬಿಡುವಂಥ ಪ್ರಸಂಗ ಬಂದಾಗ ಅವು ಯಾರು ಇಲ್ಲದಂಥ ಸ್ಥಾನದಲ್ಲಿ ಹೋಗಿ ತಮ್ಮ ಪ್ರಾಣ ಬಿಡ್ತಾವೆ, ಅಥವಾ ತನ್ನನ್ನು ತಿಂದು ಬದುಕುವಂಥ ಪ್ರಾಣಿ ಹತ್ರ ಹೋಗಿ ಪ್ರಾಣ ಬಿಡ್ತಾವೆ. ಈ ಥರ ಅವುಗಳಲ್ಲಿ ಇದೆ ಅಂದಾಗ ನಮ್ಮ ಸ್ವಾಮಿ ನಿರ್ಮಲಾನಂದರು ಹೇಳ್ತಿದ್ರು, ಮನುಷ್ಯನಲ್ಲಿ ಕೂಡ ಜ್ಞಾನಶಕ್ತಿ, ಯೋಗಶಕ್ತಿ, ಧ್ಯಾನ ಶಕ್ತಿಯಿಂದ ತನಗೆ ಬೇಕಾದಾಗ ತನ್ನ ಶರೀರವನ್ನು ತಾನು ಬಿಡೋಕ್ಕೆ ಸಾಧ್ಯ ಇದೆ ಅಂತ ತಿಳ್ಕೊಂಡು ಹೇಳ್ತಿದ್ರು. ಅದು ಎದರಿಂದ ಅಂದರೆ ಆಧ್ಯಾತ್ಮಿಕ ಬಲದಿಂದ, ತನ್ನ ಆತ್ಮಬಲದಿಂದ ಬಿಡಲಿಕ್ಕೆ ಮಾತ್ರ ಸಾಧ್ಯ ಇದೆ. ಅದಕ್ಕೇನು ಬೇಕು ಅಂದರೆ ಕಷ್ಟ ಸಹನೆ ಮಾಡಿಕೊಳ್ಳೋದೇ ತಪಸ್ಸು, ಮತ್ತು ಸದಾ ನಗನಗುತ್ತಾ ಇರೋದೇ ಒಂದು ದೊಡ್ಡ ತಪಸ್ಸು. ನಮಗೆ ಎಷ್ಟೇ ಕಷ್ಟಗಳಿದ್ರೂ ಕೂಡ ಇನ್ನೊಬ್ಬರಿಗೆ ಒಳ್ಳೆ ಮಾತುಗಳಾಡೋದೇ ಅದು ಯೋಗ ಅನ್ನೋದನ್ನು ಪೂಜ್ಯರು ಹೇಳ್ತಿದ್ರು. ಅದಕ್ಕಾಗಿ ಈ ಪಕ್ಷಿ ಪ್ರಾಣಿಗಳಿಂದ ನಾವು ಸಾಕಷ್ಟು ಇಲ್ಲಿ ಕಲಿತಾ ಇದ್ವಿ. ಇದು ಗುರು ನಮಗೆ, ಗುರು ಯಾರಾದರೂ ಮೊದಲನೇ ಗುರು ಇದ್ದರೆ ಅದು ಪ್ರಕೃತಿ. ಅದಕ್ಕಾಗಿ ನಮಗೆಲ್ಲ ಕೊಡೋದು, ನಮಗೆಲ್ಲ ಇಚ್ಛೆಗಳು ಪೂರ್ಣ ಮಾಡೋದು ಪ್ರಕೃತಿಯಿಂದನೇ. ಕೊನೆಗೆ ನಾವು ಪ್ರಕೃತಿಯಲ್ಲೇ ನಾವು ಒಂದಾಗ್ತೀವಿ. ಅದಕ್ಕಿಂತ ಪ್ರಕೃತಿ ಕ್ಷೇತ್ರಕ್ಕೆ ತಾವು ಬಂದಿದ್ದೀರಿ, ನಮಗೆಲ್ಲ ಭಾಳ ಸಂತೋಷ, ನಮಗೆಲ್ಲ ಭಾಳ ಸಂತೋಷ ಆಯ್ತು ಅಂತೇಳಿ ಒಂದು 2 ನಿಮಿಷ ಧ್ಯಾನದ ಮಾಡೋಣ. ಆ ಬಳಿಕ ನಮ್ಮ ಕರ್ನಾಟಕದಲ್ಲಿ ಶ್ರೇಷ್ಠ ಕಲಾಕಾರರು, ಒಳ್ಳೆ ಪ್ರತಿಭಾವಂತರು ಮತ್ತು ಉತ್ಕೃಷ್ಟವಾದ ಜೀವನವನ್ನು ಸಾಗಿಸುವಂಥವ್ರು, ತಾವು ನಗುತ್ತಾ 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 ಎಲ್ಲರಿಗೂ ಜೀವನದಲ್ಲಿ ಹೊಸ ದಿಶೆಯಿಂದ ತಗೊಂಡು ಹೋಗುವಂಥ ಪ್ರತಿಭಾವಂತರು, ಕಲಾವಂತರು ನಾವೆಲ್ಲ ಕೇವಲ ಮಾಧ್ಯಮಗಳಲ್ಲಿ ಪರದೆಯಲ್ಲಿ ನೋಡ್ತಿದ್ವಿ. ಅದಕ್ಕೆ ನಮ್ಮ ಉಮಾಶ್ರೀ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಕೂಡ ಆ ಬಳಿಕ ಒಂದು 4 ಮಾತುಗಳನ್ನು ಹೇಳ್ತಾ ಇದ್ದಾರೆ. ತಮಗೆಲ್ಲ ಒಂದೆರಡು ನಿಮಿಷ ಧ್ಯಾನವನ್ನು ಮಾಡೋಣ ಅಂತೇಳಿ ತಾವೆಲ್ಲ ಸೀದಾ ಕೊಡಿ. ಕೈಗಳನ್ನು ಈ ಮುದ್ರೆಯಲ್ಲಿಡಿ. ಈ ಮುದ್ರೆಯಲ್ಲಿಡೋದ್ರಿಂದ ಯಾರಿಗೆ ನಿದ್ರೆ ಬರೋದಿಲ್ಲ, ನಿದ್ರೆ ಬರ್ತಿದೆ, ಸ್ಮರಣ ಶಕ್ತಿ ಹೆಚ್ಚಾಗ್ತಿದೆ, ನಕಾರಾತ್ಮಕ ವಿಚಾರ ದೂರ ಮಾಡ್ತಿದೆ ಮತ್ತು ಶರೀರ ಮನಸ್ಸಿಗೆ ಶಾಂತಿ, ಹಗುರತೆ ಸಿಗುತ್ತಿದೆ. ಇದಕ್ಕೆ ಯಾವ ಮುದ್ರಾ? ಜ್ಞಾನ ಮುದ್ರಾ, ಚಿನ್ಮುದ್ರ ಅಂತ ಕರೀತಾರೆ. ಹಲವಾರು ಮುದ್ರೆಗಳಲ್ಲಿ ಇದು ಬಹಳ ಶ್ರೇಷ್ಠವಾದದ್ದು. ಈ ರೀತಿಯಾಗಿ ಕೂಡೋದ್ರಿಂದನೇ ನಿಮ್ಮ ಉಸಿರಾಟದ ಗತಿ ಬದಲಾವಣೆ ಆಗ್ತದೆ. ಉಸಿರಾಟದ ಗತಿ ಬದಲಾವಣೆ ಆಗೋದ್ರಿಂದ ನಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ, ನಮ್ಮ ಮನಸ್ಸಿನ ಥಿಂಕ್ ವಿಚಾರ ಬದಲಾಗ್ತದೆ. ಅದಕ್ಕಾಗಿ ಭಗವಾನ್ ಶಿವನು ಕೂಡ ಯಾವಾಗಲೂ ಇದೇ ಮುದ್ರದಲ್ಲಿ ಧ್ಯಾನವನ್ನು, ತಪಸ್ಸನ್ನು ಮಾಡ್ತಾನೆ. ಚಿನ್ಮುದ್ರದಲ್ಲಿ ಕುಳಿತುಕೊಂಡು ಎಲ್ಲರ ಕಣ್ಣುಗಳನ್ನು ಮುಚ್ಚಿ ದೀರ್ಘವಾಗಿ ಉಸಿರನ್ನು ಒಳಗಡೆ ತಗೊಳ್ಳಿ. ಇಲ್ಲಿರುವಂಥ ಶುದ್ಧವಾದ ಹವೆಯನ್ನು ಯಥೇಚ್ಛವಾಗಿ ತುಂಬಿಕೊಂಡು ಮತ್ತೆ ದೀರ್ಘವಾಗಿ ಉಸಿರನ್ನು ಹೊರಗಡೆ ಬಿಡ್ತಾ ಹೋಗಿ.
ನಿಮ್ಮ ಗಮನ ಕೇವಲ ಉಸಿರಾಟದ ಕಡೆ ಗಮನ ಇರಲಿ. ಇದಕ್ಕೆ ಪ್ರಾಣಧ್ಯಾನ ಅಂತ ಕರೀತಾರ. ಮನುಷ್ಯನಿಗೆ ಮುಖ್ಯವಾಗಿರುವಂಥ ಒಂದು ಮಹಾನ್ ಶಕ್ತಿ ಅಂದ್ರೆ ಪ್ರಾಣ. ಪ್ರಾಣಕ್ಕೂ ಮತ್ತು ನಮ್ಮ ಉಸಿರಾಟಕ್ಕೂ ಅವಿನಾಭಾವ ಸಂಬಂಧವಿದೆ. ಯಾರು ನಿಧಾನವಾಗಿ ಉಸಿರಾಟ ಯಾವಾಗಲೂ ಮಾಡ್ತಾರೋ ಅವರ ಆರೋಗ್ಯ ವೃದ್ಧಿ, ಆಯುಷ್ಯ ವೃದ್ಧಿ, ಮನಸ್ಸಿಗೆ ಶಾಂತಿ ಸಿಗುತ್ತಿದೆ. ದಿನ, ತಿಂಗಳು, ಕಾಲ, ವರ್ಷ ನಮ್ಮ ಆಯುಷ್ಯ ಅಲ್ಲ. ಆಯುಷ್ಯ ಅಂದ್ರೇ ನಮ್ಮ ಉಸಿರಾಟ. ಯಾರು ನಿಧಾನವಾಗಿ ಉಸಿರಾಟ ಮಾಡ್ತಾರೋ ಅವರ ಮನಸ್ಸಿನ ಚಂಚಲತೆ ಕಡಿಮೆ ಆಗ್ತದೆ, ಮನಸ್ಸಿನ ಸ್ಥಿರತೆ ಹೆಚ್ಚಾಗ್ತದೆ, ಶಾಂತಿ ದೊರಕ್ತದೆ ಮತ್ತು ವಿಶ್ವದಲ್ಲಿ ನಮ್ಮ ಮನಸ್ಸನ್ನು ಬೆರೆಯೋದ್ರಿಂದ ಅಲೌಕಿಕ ಜ್ಞಾನ ಕೂಡ ನಮಗೆ ದೊರಕ್ತದೆ. ಈಗ ದೀರ್ಘವಾಗಿ ಎಲ್ಲರೂ ಉಸಿರು ತಗೊಳ್ಳಿ. ಎಲ್ಲರೂ 3 ಸಲ ಓಂಕಾರ ಮೊದಲು ಉಚ್ಚಾರಣೆ ಮಾಡೋದಕ್ಕಿಂತ ಮೊದಲು ದೀರ್ಘ ಉಸಿರು ತಗೊಂಡು ಓಂಕಾರ ಉಚ್ಚಾರಣೆ ಮಾಡೋಣ. ಮತ್ತೊಮ್ಮೆ ಉಸಿರೊಳಗೆ ಸ್ಟಾರ್ಟ್. ಲಾಸ್ಟ್ ಒಮ್ಮೆ ಉಸಿರೊಳಗೆ ಸ್ಟಾರ್ಟ್. ಈ ಓಂಕಾರ ಉಚ್ಚಾರಣೆ ಮಾಡೋದ್ರಿಂದ ಅಕಾರ, ಉಕಾರ, ಮಕಾರ 3 ಅಕ್ಷರ ಕೂಡಿದ್ದು ಓಂಕಾರ. ಶಿವನ ಕಠೋರ ತಪಸ್ಸಿನ ಊರ್ಜಾ ಶಕ್ತಿ ಓಂಕಾರ. ಜೀವನದಲ್ಲಿ ಮೊಟ್ಟ ಮೊದಲನೇ ಅಕ್ಷರ ಇರೋದೇ ಓಂಕಾರ, ಮಧ್ಯದಲ್ಲೆಲ್ಲ ಇರೋದು ಓಂಕಾರ, ಅಂತಿಮದಲ್ಲಿ ಓಂಕಾರ. ಓಂಕಾರದಿಂದ ಶರೀರದ ನರನಾಡಿಗಳಲ್ಲೆಲ್ಲ ವೈಬ್ರೇಷನ್ ಆಗ್ತದೆ. ಮಸ್ತಿಷ್ಕದಲ್ಲಿ ಕಂಪನ ಆಗೋದ್ರಿಂದ ಇಡೀ ಶರೀರದಲ್ಲಿ ಪರಿವರ್ತನಾ ಪ್ರಭಾವಿತಗೊಳಿಸ್ತದೆ. ಅದಕ್ಕಾಗಿ ಎಲ್ಲ ಧ್ಯಾನಗಳಲ್ಲಿ ಓಂಕಾರ ಧ್ಯಾನ ಸರ್ವಶ್ರೇಷ್ಠವಾದದ್ದು. ನಾವು ಯಾವುದೇ ಮಂತ್ರಗಳನ್ನು ಅನ್ನುವಾಗ ಮೊಟ್ಟ ಮೊದಲು ಓಂ ಉಚ್ಚಾರಣೆ ಮಾಡ್ತೀವಿ. ಈಗ ಎಲ್ಲರೂ ನಿಧಾನವಾಗಿ ಯೋಗದ ಅಂದರೆ ಕೇವಲ ಆಸನಗಳಲ್ಲ, ಅದು ಹಲವಾರು ರೀತಿಯಾಗಿ ಮಾಡ್ಲಿಕ್ಕೆ ಬರ್ತದೆ. ಈಗ ನಾವು ಮುಂದೆ ಒಂದು ಮಂತ್ರ ಹೇಳ್ಕೊಂತ ಮಾಡ್ತೀನಿ, ನೀವೆಲ್ಲ ಕುಂತಲ್ಲೇ ಮಾಡ್ತಾ ಹೋಗೋದು. ಕೈ ಮುಂದಡಿ. ಓಂ ನಮಃ ಶಿವಾಯ. ಕೈ ಮೇಲೆತ್ತೀಗ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಬಲಕ್ಕೆ. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ್. ಹರ ಹರ ಮಹಾದೇವ್. ಶಿವ ಶಂಭೋ ಶಂಕರ ಮಹಾದೇವ್. ಶಿವ ಶಂಭೋ ಶಂಕರ ಮಹಾದೇವ್. ಹರ ಹರ ಮಹಾದೇವ್. ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.